ಸುಂದರ ನಗರಿ ಮೈಸೂರಿನ ಸೌಂದರ್ಯಕ್ಕೆ ಮಾರಕವಾದ ಅನಧಿಕೃತ ಕಟ್ಟಡಗಳು. ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ಅಕ್ರಮಗಳ ಸರಮಾಲೆ, ಹೇಳೋರಿಲ್ಲ ಕೇಳೋರಿಲ್ಲ. ದೇವರಾಜ ಮೊಹಲ್ಲಾದ ದಿವಾನ್ಸ್ ರಸ್ತೆಯಲ್ಲೊಂದು ಅಕ್ರಮ ಬಹುಮಹಡಿ ಕಟ್ಟಡ ನಿರ್ಮಾಣ. ಹಾಸ್ಟೆಲ್ ಉದ್ದೇಶಕ್ಕೆ ನಿರ್ಮಾಣವಾಗ್ತಿರೋ ಕಟ್ಟಡಕ್ಕೆ ಅನುಮತಿ ಇಲ್ದಿದ್ರು ಅಧಿಕಾರಿಗಳು ಸೈಲೆಂಟ್. ನಗರ ಪಾಲಿಕೆ ಆಯುಕ್ತರ ನಿರ್ಲಕ್ಷ್ಯದಿಂದ ಮೈಸೂರಿನ ಸೌಂದರ್ಯಕ್ಕೆ ಧಕ್ಕೆ, ಪಾಲಿಕೆ ಆದೇಶಕ್ಕೆ don't care. ಅನಧಿಕೃತ ಕಟ್ಟಡದ ಮಾಲೀಕನ ವಿರುದ್ಧ ರಮೇಶ್ ದೂರು, ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಹಿಂದೇಟು. ಅರಮನೆಗಳ ನಗರಿ ಮೈಸೂರು ತುಂಬೆಲ್ಲ ಅನಧಿಕೃತ ಅಕ್ರಮ ಕಟ್ಟಡಗಳ ಮಾಲೀಕರದ್ದೇ ಪಾರುಪತ್ಯ. ಇವರು ಪಾಲಿಕೆ ನಿಯಮಗಳನ್ನು ಗಾಳಿಗೆ ತೂರಿ ತಮಗಿಷ್ಟ ಬಂದ ಹಾಗೆ ಕಟ್ಟಡ ನಿರ್ಮಿಸುತ್ತಿದ್ರು. ನಗರ ಪಾಲಿಕೆಯ ಯಾವೊಬ್ಬ ಅಧಿಕಾರಿಯೂ ಪ್ರಶ್ನಿಸದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಮೈಸೂರಿನ ದೇವರಾಜ ಮೊಹಲ್ಲಾದ ದಿವಾನ್ಸ್ ರಸ್ತೆಯಲ್ಲಿ ನಗರ ಪಾಲಿಕೆ ನಿಯಮಗಳನ್ನು ಗಾಳಿಗೆ ತೂರಿ ಪಾಲಿಕೆಯಿಂದ ಅನುಮೋದನೆಗೊಂಡ ನಕ್ಷೆಯನ್ನ ತಿರುಚಿ ವಾಣಿಜ್ಯ ಕಟ್ಟಡ ನಿರ್ಮಿಸುತ್ತಿರುವ ವಿಚಾರ ಪಾಲಿಕೆ ಸಿಬ್ಬಂದಿಗಳಿಗೆ ತಿಳಿದಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಮೌನವಾಗಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ನಗರದ ಕೆವಿಸಿ ಆಸ್ಪತ್ರೆಯ ಹಿಂಭಾಗದಲ್ಲಿ ನಿರ್ಮಾಣವಾಗ್ತಿರೋ ಹಾಸ್ಟೆಲ್ ಕಟ್ಟಡಕ್ಕೆ ಪಾಲಿಕೆ 3 ಅಂತಸ್ತುಗಳನ್ನು ಮಾತ್ರ ನಿರ್ಮಿಸಲು ಆದೇಶ ಮಾಡಿ ನಕ್ಷೆ ಬಿಡುಗಡೆ ಮಾಡಿದೆ. ಆದರೆ ಖತರ್ನಾಕ್ ಮಾಲೀಕ ನಗರ ಪಾಲಿಕೆ ಆದೇಶವನ್ನ ಗಾಳಿಗೆ ತೂರಿ 5 ಅಂತಸ್ತಿನ ಬೃಹತ್ ಕಟ್ಟಡ ನಿರ್ಮಿಸುತ್ತಿದ್ದಾನೆ. ಮಾಲೀಕನ ಅಕ್ರಮ ಕಟ್ಟಡವನ್ನ ನೋಡಿಯೂ ನೋಡದಂತೆ ಸೈಲೆಂಟ್ ಆಗಿದ್ದಾರೆ ಪಾಲಿಕೆಯ ವಲಯ ಸಂಖ್ಯೆ 6ರ ವಲಯ ಆಯುಕ್ತರಾದ ಪ್ರತಿಮಾ ಮತ್ತು ಡೆವಲಪ್ಮೆಂಟ್ ಆಫೀಸರ್ ವೆಂಕಟೇಶ್. ಇನ್ನು ಈ ಅನಧಿಕೃತ ಕಟ್ಟಡದ ಎಲ್ಲ ವಿಚಾರಗಳನ್ನು ದಾಖಲೆ ಸಮೇತ ಪಾಲಿಕೆ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ರವರ ಗಮನಕ್ಕೆ ತಂದು ದೂರು ನೀಡಿದ್ರು ಯಾವುದೇ ಪ್ರಯೋಜನವಿಲ್ಲ. ಕಾನೂನು ರೀತಿಯ ಕ್ರಮ ವಹಿಸಲು ಯಾವ ಅಧಿಕಾರಿಯೂ ಸಿದ್ಧರಿಲ್ಲ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ ದೂರುದಾರ ರಮೇಶ್. ಮೈಸೂರಿನಲ್ಲಿ ಅನಧಿಕೃತ ಅಕ್ರಮ ಕಟ್ಟಡಗಳ ಸಂಖ್ಯೆ ಪ್ರತಿನಿತ್ಯ ಅಧಿಕವಾಗುತ್ತಲೇ ಇದೆ. ಪಾಲಿಕೆಯಿಂದ ಅನುಮತಿ ಪಡೆದ ರೀತಿ ಕಟ್ಟಡ ನಿರ್ಮಿಸದೆ ತಮಗಿಷ್ಟ ಬಂದ ಹಾಗೆ ಬಿಲ್ಡಿಂಗ್ ಕಟ್ಟಿ ನಂತರ ಡಬಲ್ ಟ್ಯಾಕ್ಸ್ ಹೆಸರಿನಲ್ಲಿ ಅಕ್ರಮ ಕಟ್ಟಡಕ್ಕೆ ಸಕ್ರಮದ ಸೀಲ್ ಹೊಡೆಯುತ್ತಿರುವ ಪಾಲಿಕೆ ನಡೆಗೆ ಜನರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಸರ್, ಮೈಸೂರಿನಲ್ಲಿ ಡೇಂಜರಸ್ ಕಟ್ಟಡ, ಲೋಕಾಯುಕ್ತ ಹಿಂಭಾಗ KVC ಪಕ್ಕದಲ್ಲಿ 3 ಬಿಲ್ಡಿಂಗು, ಚಿಕ್ಕ ರೋಡು, ಭಾಳ ಚಿಕ್ಕ ರೋಡು, ಪಕ್ಕದಲ್ಲೇ ಸ್ಕೂಲ್ ಇದೆ. ಆಗಲೇ ನಾವು ಕರ್ನಾಟಕ ರಾಜ್ಯ ಕಾಲು ತುಳಿತ ನೋಡಿದ್ದೀವಿ. ಆ ಜೈನ್ ಸಮಾಜ ಅಷ್ಟು ದೊಡ್ಡ ಕಟ್ಟಡ ಕಟ್ತವ್ರಲ್ಲ, ಆ ಶಾಂತಿಲಾಲ್ ಅನ್ನೋ ವ್ಯಕ್ತಿ ಅಧ್ಯಕ್ಷ ಆಗಿರೋರು, ಅವ್ರಿಗೊಂದು ಚೂರಾರು ಒಂದು ಅವ್ರಿಗೆ ಇದೇನು ಮೈಂಡಲ್ಲಿ ಏನು ಒಂಚೂರು ನಾಲೆಜ್ ಇಲ್ವಾ? ಅಷ್ಟು ಚಿಕ್ಕ ರೋಡಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ವೈಲೇಷನ್ ಮಾಡಿ ಇಷ್ಟು ದೊಡ್ಡ ಕಟ್ಟಡ ಕಟ್ತವ್ರಲ್ಲ ಅವ್ರು. ಕಾರ್ಪ್ರೇಷನ್ ಅವ್ರಿಗೆ ಕೊಟ್ಟಿರೋದೇ 3 ಫ್ಲೋರ್ ಇದಕ್ಕೆ, ಆಗಲೇ 5 ಫ್ಲೋರ್ ಕಟ್ಟಿದ್ದಾರೆ ಅವರು. ಸುಮಾರು 3 ತಿಂಗಳಿಂದ ನಾನು DO Venkatesh ಅವ್ರನ್ನ ಹಲವಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ನಾನು ವೆಂಕಟೇಶ್ ಅವರು ಮಾತುಕತೆ ಮತ್ತು ಕೆಲವು ವೀಡಿಯೋಸ್ ನನ್ನ ಹತ್ರ ಇರೋ ಅವ್ರು ಮಾತಾಡಿರೋ ವೀಡಿಯೋ ಅವೆಲ್ಲ ನಾನು ನೋಡಿದ್ರೆ, ವೆಂಕಟೇಶ್ ಅವರೇ, ನೀವೇನಾದ್ರು ದುಡ್ಡಿಗೆ ಕಮಿಟ್ ಆಗಿದ್ದೀರಾ? ಯಾಕೆ ನೀವು ಇವ್ರ ಮೇಲೆ ಕ್ರಮ ತಗೋತಾ ಇಲ್ಲ? ನಮ್ಮ ಸಿದ್ದರಾಮಯ್ಯ ತವರೂರು, ಇದರಲ್ಲಿ ಈ ಸಿದ್ದರಾಮಯ್ಯ ತವರೂರಲ್ಲಿ, ಮಾನ್ಯ ಸಿದ್ದರಾಮಯ್ಯ ತವರೂರಲ್ಲಿ ಇವರು ಅಧಿಕಾರಿಗಳು don't care. ಹಂಗಾರೆ ಇವರು ದುಡ್ಡುಗೋಸ್ಕರನೇ ನಿಂತಿದ್ದಾರಾ? ಬೇರೆ ಏನು ಇವ್ರಿಗೆ ಯಾವುದು ಜನರದು ಯಾವ್ದಾದ್ರು ಒಂದು ಇದು ಏನಾದ್ರು ಜನರು ಓಡಾಡೋದು ಅಥವಾ ಏನೇ ಒಂದು ಇದ್ರ ಬಗ್ಗೆ ಏನೋ ಅವ್ರಿಗೆ ಇದಿಲ್ವಾ, ಕಾಳಜಿ ಇಲ್ವಾ? ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂದ್ಬಿಟ್ಟು. ಆ ಬಿಲ್ಡಿಂಗ್ ಚಿಕ್ಕ ರೋಡ್ ಇದೆ ಅಷ್ಟು ಕಾರ್ಪೊರೇಷನ್
ಸರ್, ಎಷ್ಟಿದೆ ಸರ್ ಅದು? ಈಗ ಎಷ್ಟು ಫ್ಲೋರ್ ಕಟ್ಟಬೇಕು ಅನುಮತಿ ಪಡೆದಿದ್ರು, ಎಷ್ಟು ಫ್ಲೋರ್ಗೆ ಅವರು ಕಟ್ಟಿದ್ದಾರೆ?
ಸರ್, 3 ಫ್ಲೋರು ಅವ್ರಿಗೆ ಅನುಮತಿ ಇದೆ. 3 ಫ್ಲೋರ್ ಅನುಮತಿ ಇದರಲ್ಲಿ ಅವ್ರು 5 ಫ್ಲೋರ್ ಕಟ್ಟಿದ್ದಾರೆ. ಅಷ್ಟು ಚಿಕ್ಕ ರೋಡಲ್ಲಿ ಫಸ್ಟ್ ಆಫ್ ಆಲು ಕಾರ್ಪೊರೇಷನ್ನು ಅಷ್ಟು ದೊಡ್ಡ ಜಾಗನ ಅವರು ಟೌನ್ ಪ್ಲ್ಯಾನಿಂಗ್ ಅವರು ಸ್ಯಾಂಕ್ಷನ್ ಮಾಡೋಂಗೇ ಇಲ್ಲ, ಆಯಿತಾ?
ಏನೇನು ವಯೋಲೇಷನ್ಸ್ ಮಾಡಿದ್ದಾರೆ?
ವೈಲೇಷನ್ಸು ಆಸ್ ಪರ್ ಪ್ಲ್ಯಾನ್ ಪ್ರಕಾರ ಕಟ್ತಾ ಇಲ್ಲ ಅವರು.
ಹೌದು.
ನಾವು ಇದ್ರ ಬಗ್ಗೆ DO ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಮಿಷ್ನರ್ ಸಾಹೇಬರು ಮೌನವಾಗಿದ್ದಾರೆ. ಏನಕ್ಕೆ ಮೌನವಾಗಿದ್ದಾರೆ? ಅವ್ರಿಗೇನಾರು ಸಮಥಿಂಗ್ ಅನ್ನೋದೇನಾದ್ರು ಇವರು ಕೊಟ್ಟಿದ್ದಾರಾ? ಯಾಕೆ ಮೌನವಾಗಿದ್ದಾರೆ? ಒಬ್ಬ ಸಣ್ಣ ಪುಟ್ಟ ಯಾರು ಕಟ್ಟಡ ಕೊಟ್ಟರೆ ಡೆಮಾಲಿಷ್ ಮಾಡಿಬಿಡ್ತೀರಾ ಇಮ್ಮಿಡಿಯೇಟಾಗಿ? ಒಂಚೂರು ಟೈಮ್ ಕೊಡಲ್ಲ ಅವ್ರಿಗೆ. ಹಾಂ,
ಎಷ್ಟು ಅರ್ಜಿ ಕೊಟ್ಟಿದ್ದೀರಾ ಸರ್ ನೀವು?
ನಾನು ಇಲ್ಲಿವರೆಗೂ ಇವ್ರಿಗೆ 6ರಿಂದ 7 ಅರ್ಜಿ ಕೊಟ್ಟಿದ್ದೀನಿ.
ದೂರರ್ಜಿ.
ಹಾಂ, ದೂರ ಅರ್ಜಿ ಕೊಟ್ಟಿದ್ದೀನಿ. ಈವನ್ ನಾನು ಬೆಂಗಳೂರಿಗೂ ಸಹ ಒಂದು ಕಂಪ್ಲೇಂಟ್ ಫಾರ್ವರ್ಡ್ ಮಾಡಿದ್ದೀನಿ ಇದ್ರ ಬಗ್ಗೆ.
ಏನು ಹೇಳ್ತಾರೆ ಸರ್ ಇವರು? ನೀವು ಅರ್ಜಿ ಕೊಟ್ಟ ಮೇಲೆ ಏನು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರಾ ಏನಾದರೂ?
ಇವ್ರ ಅರ್ಜಿ ಇವರು ವೆಂಕಟೇಶ್ ಅವ್ರ ಹತ್ರ ಹೋದರೆ ಇಂಜಿನಿಯರ್ನ ನನ್ನ ಕೆಲಸನ, ಅಷ್ಟೊಂದು ಜನ ಇದ್ದಾರೆ, ಇಂಜಿನಿಯರ್ ಹತ್ರ ಹೋಗು, ಅಲ್ಲೋಗು. RTIಲಿ ಇವರು ಕೇಳಿದ್ರೆ RTIಲಿ ಇವರು ರಿಪ್ಲೈನೇ ಕೊಡಲ್ಲ, ಆಯಿತಾ? ಅದ್ರ ಬಗ್ಗೆ RTIಯಲ್ಲಿ ನಾವು ಕೆಲವು ಡಾಕ್ಯುಮೆಂಟ್ಗಳು ಕೇಳಿದ್ರೆ ಇವರು ಗುಂಡಾಗಳಿಂದ ಮತ್ತು ಪೊಲೀಸವ್ರ ಮುಖಾಂತರ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ.